ಇವ್ರ ದೇಶ ದ್ರೋಹಿಗಳು ಇವರು. ಇಂಥವ್ರು ಗುಂಡಿಟ್ಟು ಹೊಡೆದ್ರೆ ಕಾಂಗ್ರೆಸ್ನವರು ತುಂಬ ಅನೇಕ ಜನ ಸಂತೋಷ ಪಡ್ತಾರೆ. ಸೈನಿಕರು ತಗೊಂಡಿರೋಂಥ ಕ್ರಮದ ಬಗ್ಗೆ, ನರೇಂದ್ರ ಮೋದಿ ತಗೊಂಡಿರೋಂಥ ಕ್ರಮದ ಬಗ್ಗೆ ಎಲ್ಲ ಮೆಚ್ತಾ ಇದ್ದಾರೆ. ಈ ಕೆಲವು ರಾಷ್ಟ್ರದ್ರೋಹಿಗಳು ದಿನ ಪೇಪರಲ್ಲಿ ಟಿವಿಯಲ್ಲಿ ಬರಬೇಕು ಅನ್ನೋದಕ್ಕೋಸ್ಕರ ಏನು ಬೇಕಾದ್ರೂ ಟೀಕೆ ಮಾಡ್ತಿದ್ದಾರೆ. ಈ ಮರೀನಿಯ ನಾಯಕರು, ಆ ದೊಡ್ಡ ಖರ್ಗೆ ಅವರು ಹಿಂದೂಸ್ತಾನ್ ಪರ, ಪ್ರಿಯಾಂಕಾ ಖರ್ಗೆ ಅಂತ ಸಣ್ಣ ಮರಿ ನಾಯಕರು ಪಾಕಿಸ್ತಾನ್ ಪರ. ನೂರ ನಲವತ್ತು ಕೋಟಿ ಜನ ಹಿಂದೂಸ್ತಾನದ ಪರವಾಗಿದ್ದಾರೆ, ಇನ್ಕ್ಲೂಡಿಂಗ್ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸೇರಿ ಕಾಂಗ್ರೆಸ್ ಪಕ್ಷದ ಅನೇಕ ನಾಯಕರು ಕೂಡ ಇವತ್ತು ನಾವೆಲ್ಲರೂ ಕೂಡ ದೇಶದ ಪರವಾಗಿ ಒಟ್ಟಾಗಿರ್ತೀವಿ ಅನ್ನೋಂಥ ಮಾತು ಹೇಳಿದ್ದಾರೆ. ಸೈನಿಕರ ಬಗ್ಗೆ ಹೊಗಳಿದ್ದಾರೆ, ಎಲ್ಲ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ದೊಡ್ಡ ದೊಡ್ಡ ನಾಯಕರು ಹಿಂದೂಸ್ತಾನ್ ಪರವಾಗಿದ್ದರೆ, ಈ ಮರೀನಿಯ ನಾಯಕರು, ಆ ದೊಡ್ಡ ಖರ್ಗೆ ಅವರು ಹಿಂದೂಸ್ತಾನ್ ಪರ, ಪ್ರಿಯಾಂಕಾ ಖರ್ಗೆ ಅಂತ ಸಣ್ಣ ಮರಿ ನಾಯಕರು ಪಾಕಿಸ್ತಾನ್ ಪರ. ಸ್ಪಷ್ಟವಾಗಿ ಹೇಳಿ ಪಾಕಿಸ್ತಾನ್ ಪರವಾಗಿ ಇರ್ತೀವಿ ನಾವು ಅಂತ. ಅದರಲ್ಲಿ ಗೊಂದಲಗಳನ್ನು ನಿರ್ಮಾಣ ಮಾಡ್ತಾರೆ. ಅದು ಪ್ರಿಯಾಂಕಾ ಖರ್ಗೆ ಇರ್ಬೋದು, ಹರಿಪ್ರಸಾದ್ ಇರ್ಬೋದು, ಲಾಡ್ ಇರ್ಬೋದು, ಈ ರೀತಿ ಅನೇಕ ವ್ಯಕ್ತಿಗಳು, ದಿನೇಶ್ ಗುಂಡೂರಾವ್ ಒಂಥರ ಸೈನಿಕರಿಗೆ ಟೀಕೆ, ಇಂಡೈರೆಕ್ಟಾಗಿ ಟೀಕೆ. ಎಷ್ಟು ಫ್ಲೈಟ್ ಹೋದ್ವು, ಅವನೇ ಅವನ ಮಂಜುನಾಥ್ ಅಂತೆ, ಅವನ ಕೊತ್ತವನ, ಇವನಿಗೆ ಲೆಕ್ಕ ಕೊಡಬೇಕು, ಎಷ್ಟು ಫ್ಲೈಟ್ಗಳು ಹೋದವು, ಎಷ್ಟು ಜನ ಪಾಕಿಸ್ತಾನಕ್ಕೆ ಬಂದರು, ಇವೆಲ್ಲ ಸುಳ್ಳು ಅಂತ ಹೇಳ್ತಿದಾರಲ್ಲ, ಇವ್ರನ್ನ ಮುಂಚೆ ಗುಂಡಿಟ್ಟು ಹೊಡಿಬೇಕು. ಇವ್ರು ದೇಶದ್ರೋಹಿಗಳು ಇವರು. ಇವತ್ತು ಇಡೀ ಪ್ರಪಂಚದ ಜನ ಭಾರತದ ಜೊತೆಗೆ ಇರಬೇಕಾದ್ರೆ ಇವರೊಂದಿಷ್ಟು ಜನ ಕೂಗಾಡ್ತಾ ಇದ್ದಾರೆ, ಪಾಕಿಸ್ತಾನದ ಪರವಾಗಿ ಮಾತಾಡೋಂಥ ಭಾವನೆಗಳು ತರ್ತಾ ಇದ್ದಾರೆ. ಇವ್ರ ದೇಶದ್ರೋಹಿಗಳು ಇವರು. ಇಂಥವ್ರು ಗುಂಡಿಟ್ಟು ಹೊಡೆದ್ರೆ ಕಾಂಗ್ರೆಸ್ನವರು ತುಂಬ ಅನೇಕ ಜನ ಸಂತೋಷ ಪಡ್ತಾರೆ. ಯಾಕೆಂದರೆ ಕಾಂಗ್ರೆಸ್ನವರು ಅನೇಕರು ದೇಶದಲ್ಲಿ ಸೈನಿಕರು ತಗೊಂಡಿರೋಂಥ ಕ್ರಮದ ಬಗ್ಗೆ, ನರೇಂದ್ರ ಮೋದಿ ತಗೊಂಡಿರೋಂಥ ಕ್ರಮದ ಬಗ್ಗೆ ಎಲ್ಲ ಮೆಚ್ತಾ ಇದ್ದಾರೆ. ಈ ಕೆಲವು ರಾಷ್ಟ್ರದ್ರೋಹಿಗಳು ದಿನ ಪೇಪರಲ್ಲಿ ಟಿ ವಿಯಲ್ಲಿ ಬರಬೇಕು ಅನ್ನೋದಕ್ಕೋಸ್ಕರ ಏನು ಬೇಕಾದ್ರೂ ಟೀಕೆ ಮಾಡ್ತಿದ್ದಾರೆ. ನಾನು ಅದಕ್ಕೋಸ್ಕರ ಪಾಕಿಸ್ತಾನದ ಪರವಾಗಿ ಮಾತಾಡ್ತಾರಂತ ಇವರಿಗೆ, ಪಾಕಿಸ್ತಾನದ ಪರವಾಗಿರೋಂಥ ಅನೇಕರು ಯಾರು ಹೊರಗಡೆನೂ ಇದ್ದಾರಲ್ಲ, ಭಾರತದ ಒಳಗೂ ಇದ್ದು ಹೊರಗೂ ಇದ್ದು ಇಂಥವ್ರಿಗೆ ಒಂದು ರೀತಿಯ ಉತ್ತೇಜ ಉತ್ತೇಜನ ಕೊಡೋಂಥ ಪ್ರಯತ್ನ ಈ ಈ ಒಂದು ಪ್ರಿಯಾಂಕಾ ಖರ್ಗೆ ಈ ಟೀಮ್ ಮಾಡ್ತಾ ಇದೆ. ನಾನು ಅದಕ್ಕೋಸ್ಕರ ಹೇಳಿದೆ, ಹಿಂದೂಸ್ತಾನದ ಪರವಾಗಿ ದೊಡ್ಡ ಖರ್ಗೆ ಇದ್ದರೆ ಪಾಕಿಸ್ತಾನ ಪರವಾಗಿ ಸಣ್ಣ ಖರ್ಗೆ ಇದ್ದಾರೆ. ಇದನ್ನು ಗಮನಿಸಬೇಕು. ಇಂಥವ್ರ ಬಗ್ಗೆ ಏನು ಕ್ರಮ ತಗೋಬೇಕು, ನಾನು ಕ ಯಾಕೆ ಗುಂಡಿಟ್ಕೊಂಡು ಕೊಲ್ಲಬೇಕು ಅಂತಂದರೆ ವೈಯಕ್ತಿಕ ದ್ವೇಷ ಅಲ್ಲ, ಇವ್ರ ಭಾವನೆಗಳಿದೆಯಲ್ಲ, ಇವ್ರು ಹೇಳಂಥ ಪ್ರತಿದಿನ ಪ ಪೇಪರಲ್ಲಿ ಟಿ ವಿನಲ್ಲಿ ಏನು ಬರುತ್ತಲ್ಲ, ಇದು ರಾಷ್ಟ್ರದ್ರೋಹಿಗಳು ಒಂದು ರೀತಿಯ ಬೆಂಬಲ ಕೊಟ್ಟಂಗೆ. ಇದನ್ನು ಗಮನಿಸಿ ಇದ್ರದ್ದು ಏನಾರು ಒಂದು ಕಾನೂನು ತಂದು ಈ ರೀತಿ ರಾಷ್ಟ್ರದ್ರೋಹದ ಹೇಳಿಕೆ ಕೊಡೋರ ಬಗ್ಗೆ ಗುಂಡಿಟ್ಕೊಂಡ್ರೆ ಹೊರಗಡೆ ಇನ್ಮೇಲೆ ಈ ರೀತಿ ಮಾತಾಡೋದು ಖಂಡಿತ ದೇಶದಲ್ಲಿ ಕಮ್ಮಿ ಆಗುತ್ತೆ, ಅದು ನಿಂತೋಗುತ್ತೆ. ಇದು ಮೊದಲನೇದು. ಸಮಾವೇಶ ಮಾಡ್ತಾರೆ.
ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು, ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಯಾವುದಾದ್ರೂ ಒಂದು ಹಳ್ಳಿಗೆ ಹೋಗಿ ನೀವು ಆ ರಸ್ತೆಗೆ ಒಂದು ಗುಂಡಿಗೆ ಮಣ್ಣು ಹಾಕ್ಬಿಟ್ರಿ ಸಾಕು, ನೀವು ನಿಜಕ್ಕೂ ಕೂಡ ಮಂತ್ ಮುಖ್ಯಮಂತ್ರಿ, ಮಂತ್ರಿ, ಕಾಂಗ್ರೆಸ್ ಸರ್ಕಾರ ಇದ್ದಿದ್ದಕ್ಕೆ ಸಾರ್ಥಕ ಆಗತ್ತೆ. ಒಂದೂವರೆ ವರ್ಷದಲ್ಲಿ ಒಂದು ರಸ್ತೆ ಮಾಡಿದ್ದೀರ ಇಡೀ ರಾಜ್ಯದಲ್ಲಿ, ಎಲ್ಲಾದರೂ ಒಂದು ಹಳ್ಳಿ ಹಳ್ಳಿನಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿದ್ದೀರಾ ಯಾವುದಾದರೂ? ಏನೇನಿಲ್ಲ. ಶಾಲೆಯ ಮಕ್ಕಳು, ಹಳ್ಳಿನಲ್ಲಿರೋಂಥ ಮಕ್ಕಳು, ಅನೇಕ ಶಾಲೆಗಳು ಬಿದ್ದೋಗಿದ್ದಾರೆ. ಹೊಸ ಶಾಲೆ ಕಟ್ಟಿದ ಆಮೇಲೆ ಬಿದ್ದೋಗಿರೋಂಥ ಶಾಲೆಗೆ ರಿಪೇರಿ ಮಾಡೋಂಥ ತೀರ್ಮಾನ ತೊಗೊಂಡೇನೋ ಹಣ ಬಿಡುಗಡೆ ಮಾಡಿದ್ದೀರಾ? ಯುವಕರಿಗೆ ಹಣ ಬಿಡುಗಡೆ ಮಾಡಿಲ್ಲ, ಹೆಣ್ಮಕ್ಳಿಗೆ ಬಿಡುಗಡೆ, ಬರೀ ಗ್ಯಾರಂಟಿ ಗ್ಯಾರಂಟಿ ರೈಟ್ ಗ್ಯಾರಂಟಿಗಳ ಮುಖಾಂತರ ನೀವು ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೀರಿ. ಗ್ಯಾರಂಟಿ ಎಷ್ಟು ದಿನ ಇರುತ್ತೆ ನೋಡೋಣ, ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಆದರೆ ನೀವು ಸಾಧನೆ ಮಾಡಿದ್ದೀವಿ ಅಂತ ತೋರಿಸ್ಬೇಕಾದ್ರೆ ಆ ಶಾಲೆಯಲ್ಲಿ ವಾಸ ಮಾಡ್ತಾ ಇರೋಂಥ ಮಕ್ಕಳ ತಲೆ ಮೇಲೆ ಕಟ್ಟಡ ಕುಸಿದು ಬಿದ್ದರೆ ಎಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ. ಪ್ರತಿನಿತ್ಯ ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ದಿನಾ ಈ ಸರ್ಕಾರಕ್ಕೆ ಬೈಕೊಂಡು ಹೋಗ್ತಾರೆ, ಗುಂಡಿಗಳು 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 ಅಂತ. ಅದಕ್ಕೋಸ್ಕರ ಹೇಳ್ತೀನಿ, ರೈತರಿಗೆ ಅನುಕೂಲ ಆಗಂತ ಏನೋ ಕೆಲಸಗಳು, ಬಡವರಿಗೆ ಆಗಂತ ಅನುಕೂಲ ಕೆಲಸಗಳು, ಮಕ್ಕಳಿಗೆ ಅನುಕೂಲ ಆಗಂಥ ಕೆಲಸಗಳನ್ನು ಈ ಸರ್ಕಾರ ಮಾಡಿ ಆಮೇಲೆ ಸಾಧನೆ ಸಮಾವೇಶ ಮಾಡಿದ್ರೆ ಒಳ್ಳೇದು. ಅದು ಬಿಟ್ಟು ಸರ್ಕಾರಿ ನೌಕರರಿದ್ದಾರೆ, ಅವ್ರ ಮುಖಾಂತರ ಬಸ್ ಹತ್ತಿರಲ್ಲೇ ಅಂತ ಬಸ್ ಹತ್ತುತ್ತಾರೆ, ದುಡ್ಡು ಕೊಡ್ತಾರೆ, ಐನೂರು ರೂಪಾಯಿ ಸಾವಿರ ರೂಪಾಯಿ ಒಂದು ದಿನಕ್ಕೆ ಕೊಡ್ತಾರೆ, ಊಟ ಹಾಕ್ತಾರೆ. ಅವ್ರನ್ನ ಸಾಧನಾ ಸಮಾವೇಶಕ್ಕೆ ಜೈ ಸಿದ್ದರಾಮಯ್ಯ, ಜೈ ಡಿ ಕೆ ಶಿವಕುಮಾರ್ ಅಂತ ಕರ್ಕೊಂಬಂದು ಜೈಕಾರ ಹಾಕ್ಕೊಂತಾರೆ. ಇದರಿಂದ ಏನೂ ಉಪಯೋಗ ಇಲ್ಲ. ಅಕಸ್ಮಾತ್ ಯಾವುದೇ ಚುನಾವಣೆ ಹತ್ತಿರದಲ್ಲಿ ಬಂದುಬಿಟ್ರೆ, ಬೈ ಎಲೆಕ್ಷನ್ ಬಂತು ಅಂತ ಅಂದ್ಕೊಳ್ಳಿ, ಇದೇ ಸಿದ್ದರಾಮಯ್ಯ, ಇದೇ ಡಿ ಕೆ ಶಿವಕುಮಾರ್ಗೂ ಸೇರಿಸಿ ಕಾಂಗ್ರೆಸ್ ಸರ್ಕಾರವನ್ನು ಮನೆ ಕಳಿಸ್ತಾರೆ.
ಅಲ್ಲಿ ಈ ಗಂಗಾವತಿದು ಬೈ ಎಲೆಕ್ಷನ್
ಮಾಡ್ಕೊಳ್ಳಪ್ಪ, ನಾವೇನು ಬೇಡ ಅನ್ನಲ್ಲ, ನಿಮ್ಮದೇ ನಿಮ್ಮದೇ ದುಡ್ಡು, ಬಡವ್ರ ತೆರಿಗೆ ದುಡ್ಡು, ಸರ್ಕಾರದ ದುಡ್ಡು, ನಿಮ್ಮ ದುಡ್ಡಿಂದ ಮಾಡ್ಕೊಳ್ಳಿ.
ಸರ್ಕಾರಿ
ಸಿದ್ದರಾಮೋತ್ಸವ ಅಲ್ಲ, ಜಮೀರ್ ಅಹಮದೋತ್ಸವ ಮಾಡ್ಕೊಳ್ಳಿ, ನಾನೇನು ಬೇಡ ಅನ್ನಲ್ಲ, ನಿನ್ನ ದುಡ್ಡನ್ನ ಮಾಡ್ಕೊ. ಸರ್ಕಾರದ ಬಡವರು ಕೊಟ್ಟಂಥ ತೆರಿಗೆನಲ್ಲಿ ನೀ ಸಿದ್ದರಾಮೋತ್ಸವ ಮಾಡ್ತೀವಿ, ಸಾಧನಾ ಸಮಾವೇಶ ಮಾಡ್ತೀವಿ ಅಂತ ಹೇಳ್ಕೊಂಡು ಹೊರಟ್ರೆ ಇದು ನಾನು ಏನು ಹೇಳಲಿ? ಜನ ಮೆಚ್ಚಿದಾರ? ಒಂದು ಹಳ್ಳಿಗೆ ಹೋಗಲಿ, ಒಬ್ಬರೇ ಹೋಗಲಿ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು, ಜಮೀರ್ ಅಹಮದ್ ಆರಾಮಾಗಿ ಒಂದು ಹಳ್ಳಿಲಿ ಒಂದು ಒಂದು ಸಣ್ಣ ಹೋಟ್ಲಲ್ಲಿ ಟೀ ಕುಡಿತಾ ಕೂತ್ಕೊಳ್ಳಿ. ಆ ಜನ ಬಂದು ಯಾವ ಯಾವ ಭಾಷೆಗಳು ಬೈತಿದ್ದಾರೆ ಅನ್ನೋದು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಆ ಭಾಷೆ ಕೇಳಿದ್ರೆ ಇವರು ಸಾಧನಾ ಸಮಾವೇಶ ಮಾಡೋಕೆ ಹೊರಟಾರಲ್ಲ, ಅದೂ ನಿಲ್ಲಿಸ್ತಾರೆ. ಇಷ್ಟು ಕೆಟ್ಟನಾಗಿ ಈ ಸರ್ಕಾರದ ಬಗ್ಗೆ ಜನ ಮಾತಾಡ್ತಾರೆ.
ಸರ್, ಇನ್ನೊಂದು ಇವತ್ತು ಬೆಂಗ್.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.